ಗೀತಾ ಜಯಂತಿ ನಾಳೆ. ಗೀತೆಯಲ್ಲಿ ಏನು ಹೇಳುತ್ತೆ? ಸಾರ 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 ಗೀತೆಯ ಸಾರ ಏನಪ್ಪ ಅಂತಂದರೆ, ಕೃಷ್ಣನೇ ಸಾರಥಿಯಾಗಿ ಎಲ್ಲ ನೋಡಿದ್ದೀರಾ, ಗೀತೆಯಲ್ಲಿ ಯುದ್ಧಗಳು ನೋಡಿದ್ದೀರಾ, ಕೇಳಿದ್ದೀರಾ, ಪಾಂಡವರು ಕೌರವರು ಏನಾಯಿತು ಅಂತೆಲ್ಲ ಎಲ್ಲವೂ ನೀವೆಲ್ಲ ಸಾಮಾನ್ಯವಾದ ಕಥೆಗಳು. ಅದನ್ನು ನಾವು ಹೆಚ್ಚು ವಿಶ್ಲೇಷಣೆ ಮಾಡಬೇಕಾಗಿಲ್ಲ. ಅಂಥ ಜಗದೊಡೆಯ, ಅಂಥ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರು ನಿಂತು ಪಾಂಡವರು ಸೋತಿದ್ದ ರಾಜ್ಯವನ್ನು ವಾಪಸ್ಸು ಕೊಟ್ಟು ಕಡೆಗೆ ಕೌರವರಿಗೂ ಮೋಕ್ಷವನ್ನು ಕೊಡ್ತಕ್ಕಂಥ ಮಹಾನುಭಾವ ಅಂತ ಕೃಷ್ಣ ಅವನು. ಅಂದರೆ ಈ ಒಂದು ಮಹಾವಿಷ್ಣು ಅವತಾರದಲ್ಲಿ ನಾವು ಬೇಕಾದ್ದನ್ನು ಪಡ್ಕೋಬೋದು. ರಾಜ್ಯ, ಕೋಶ, ಅಧಿಕಾರ, ಧನ, ಸಂಪತ್ತು ಏನೇನು ಬೇಕಾದ್ರೂ ಇಷ್ಟಾರ್ಥಗಳನ್ನು ಪೂರೈಸ್ತಕ್ಕಂಥದ್ದು ಏಕಾದಶಿ. ಏಕಾದಶಿ ವ್ರತಕ್ಕೆ ಬೇರೆ ಥರ ಅಲ್ಲ. ಏಕಾದಶಿ ಮಹಾಪರ್ವಕಾಲ. ಇನ್ನೂ ಒಂದು, ಯಾರು ಮನೆಯಲ್ಲಿ ನಮಗೆ ಬೇಕಾದವರು ಯಾರೋ ನಮ್ಮ ಹಿರಿಯರಿಗೆ ನಾವು ಗೌರವ ಸಲ್ಲಿಸಬೇಕಾದ ಧರ್ಮ, ಅವರ ಇಲ್ಲ ಅಂದಾದಾಗ ಅಂಥ ಒಂದು ಅದಕ್ಕೆ ಏಕಾದಶಿಯಲ್ಲಿ ಬಿಟ್ಟೋಗಿ ಶ್ರಾದ್ದಗಳನ್ನು ಮಾಡಿಕೊಡೋ ವಿಶೇಷ ಪುಣ್ಯ ಅಂತ ಶಾಸ್ತ್ರಾಧಾರವಿದೆ. ಅದಕ್ಕೆ ಏಕಾದಶಿ ಅಂತಂದರೆ ಪುಣ್ಯಕಾಲ, ಪರ್ವಕಾಲ ಅಂತ ಹೇಳಿದೆ. ನಿಮಗೆ ಆಗಲೇ ಗೊತ್ತಿದೆ, ಪಾಂಡವರು ಜೂಜಾಟದ ಎಲ್ಲ ಸೋತು ಕಳ್ಕೊಂಡ್ರೂ ಕೂಡ ಆ ಕೃಷ್ಣನ ನಂಬಿದ್ದ. ಕೃಷ್ಣ ಅಂತ ಯಾರು? ಅವನೇ ಜಗದೊಡೆಯ, ಮಹಾವಿಷ್ಣು ಸ್ವರೂಪ. ದಶಾವತಾರಗಳಲ್ಲಿ ಅದು ಕೂಡ ಒಂದು ಅವತಾರ. ಅಲ್ಲಿ ರಾಮಾವತಾರದಲ್ಲಿ ವರಿಷ್ಠ ಗುರುಗಳು, ಕೃಷ್ಣಾವತಾರ ಸಾಂದೀಪ ಋಷಿಗಳಿದ್ದರು. ಆದ್ದರಿಂದ ಅಂಥ ಪರಮಾತ್ಮನನ್ನು ನೋಡಿ ಹೇಳಿ ಕೇಳಿ ನಾಳೆ ಗೀತಾ ಜಯಂತಿನೇ ಬಂದ್ಬಿಡುತ್ತೆ. ಹೇಗೆ ನೋಡಿ ಒಂದಕ್ಕೊಂದು ಹೆಂಗೆ ಸೇರಿಕೊಳ್ಳುತ್ತೆ ಅಂತೇಳಿ. ಒಂದು ಕಡೆ vaikuntaekadasi, ಒಂದು ಕಡೆ ಗೀತಾ ಜಯಂತಿ, ಆ ಕಡೆ ವೆಂಕಟೇಶ್ವರ, ಈ ಕಡೆ ಗೋವಿಂದ, ಆ ಕಡೆ ಶ್ರೀಕೃಷ್ಣ, ಆ ಕಡೆ ಇವರು ಅನಂತ ಪದ್ಮನಾಭ, ಈ ಕಡೆ ನರಸಿಂಹ, ಲಕ್ಷ್ಮೀ ನರಸಿಂಹ, ಎಲ್ಲ ವಿಷ್ಣು ಸ್ವರೂಪವೇ ಇರೋದ್ರಿಂದ ವಿಷ್ಣುಮಯಂ ಜಗತ್ತು ಅಂತ ಹೇಳಿದೆ. ಅಂದರೆ ಈ ಜಗತ್ತು ವಿಷ್ಣುವಿನ ಅಧೀನ. ಅಲ್ಲಿ ಪಾಪ ಪುಣ್ಯಗಳು ಅಧಿಕವಾದಾಗ ಆಗಲೇ ಬರೋದು ಈಶ್ವರ ಬಂದು ಲಯ ಮಾಡಿಬಿಡ್ತಾನೆ. ಈ ಪಾಪಗಳು ಜಾಸ್ತಿ ಆದರೆ ಜಲಾವೃತವನ್ನು ಮಾಡ್ತಾನೆ, ಮತ್ತೊಂದು ಮಾಡ್ತಾನೆ. ಯಾರು ತಪ್ಪು ಮಾಡ್ತಾರೆ ಭಗವಂತ ಬಿಡೋದಿಲ್ಲ. ಯಾರೋ ನ್ಯಾಯಾಧೀಶರು ದೇವರೇ ಅಂತ ಹೇಳಿದೆ. ನ್ಯಾಯಾಧೀಶರು ನ್ಯಾಯ ಕೊಡ್ತಾರೆ. ಅಲ್ಲಿ ಪಾಪ ನ್ಯಾಯಾಧೀಶರು ಒಂದು ಕರುಣೆಯಿಂದ ಏನೋ ಒಂದು ಒಳ್ಳೇದಾಗಲಿ, ಮುಂದೆ ಪಾಠ ಕಲ್ತ್ಕೊಳ್ಳಿ ಅಂತ ನ್ಯಾಯದಲ್ಲಿ ಏನೋ ಒಂದು ಹುಡುಕಿ ಒಂದು ಅನುಕೂಲ ಮಾಡಿಕೊಡ್ಬೋದು. ಆದರೆ ದೇವರಲ್ಲಿ ನ್ಯಾಯವನ್ನು ತುಲನೆ ಮಾಡಿದಾಗ ನ್ಯಾಯಕ್ಕೆ ನ್ಯಾಯವೇ ಸುಖ.
ಅನ್ಯಾಯ ಮಾಡಿದಾಗ ಅವನ ಸುಖವನ್ನು ಕಿತ್ಕೊಳ್ಳೋದೇ ಅಲ್ಲಿ ದೇವರ ಒಂದು ಕೆಲಸ ಅಂತ ಸಾಕ್ಷಾತ್ ಭಗವಂತನೇ ಹೇಳಿದ್ದಾನೆ. ಆದ್ದರಿಂದ ನಮ್ಮ ಮುಂದೆ ಪಾಂಡವರು ಯಾವ ರೀತಿ ರಾಜ್ಯ ಗೆದ್ದರು ಅಂತ ಇದೆ, ಯಾವ ರೀತಿ ಬಂದು ಮತ್ತು ವಾಪಸ್ ಬಂದಿದೆ, ಎಲ್ಲಕ್ಕಿಂತ ಅನಂತ ವ್ರತನ ಹೇಳಿದ್ದಾರೆ. ಅನಂತ ಪದ್ಮನಾಭ ಮಾಡಿ ಕೃಷ್ಣನೇ ಪಾಂಡವರು ಹೇಳ್ತಾನೆ ಅಂತ ಅನಂತ ಪದ್ಮನಾಭ ವ್ರತ ಮಾಡಿ ನಿಮಗೆ ಕಳ್ಕೊಂಡು ತಿಳಿಸುತ್ತೆ ಅಂತ. ಅದು ಅನಂತ ಪದ್ಮನಾಭ ಸ್ವಾಮಿ. ಯಾಕೆ ಹೇಳಿದೆ ನಿಮಗೆ ಅಂತಂದರೆ, ರಾಷ್ಟ್ರವನ್ನು ರಾಜ್ಯವನ್ನು ಆಳೋರು ಬೇಕಾದಷ್ಟು ಜನ ಇದ್ದಾರೆ, ಅವರು ಧರ್ಮಿಷ್ಠರಾಗಿರಬೇಕು. ಧರ್ಮ ಯಾವ್ದು ಬೇಕಾದ್ರೂ ಇರಲಿ ಏನೋ, ಆದರೆ ಈ ರಾಷ್ಟ್ರ ಇದು ಹಿಂದೂ ರಾಷ್ಟ್ರ, ಹಿಂದೂಗಳಿರ್ತಕ್ಕಂಥದ್ದು. ಆ ಹಿಂದೂಗಳಿಗೆ ಹಿಂದೂಗಳಾಗಿ ನಾವು ನಮ್ಮ ಕರ್ಮಗಳನ್ನು ಸರಿಯಾಗಿ ಮಾಡಿ ಏಕಾದಶಿ ಆಚರಣೆಗಳು ಏನೇ ವ್ರತಗಳು ಮಾಡಿದ್ದಾರೆ ಅದೆಲ್ಲವನ್ನು ಮಾಡಿದರೆ ರಾಷ್ಟ್ರಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು.